ಶ್ರೀ ಗುರುಭ್ಯೋ ನಮಃ. ಅಜ್ಞಾನಾಂ ಜಾಹ್ನವೀತೀರ್ಥಂ ವಿದ್ಯಾತೀರ್ಥಂ ವಿವೇಕಿನಾಂ ಸರ್ವೇಷಾಂ ಸುಖದಂ ತೀರ್ಥಂ ಭಾರತೀತೀರ್ಥಮಾಶ್ರಯೇ. ಎಲ್ಲರಿಗೂ ಇವತ್ತಿನ ಗುರುಕುಲ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಕಾರ್ಯಕ್ರಮವನ್ನು ಅಭ್ಯಾಸದೊಂದಿಗೆ ಪ್ರಾರಂಭ ಮಾಡೋಣ ಬನ್ನಿ. ಧ್ಯಾಯೇದಾಜಾನುಬಾಹುಂ
ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತಮುರುಜಟಾಮण्डनं ರಾಮಚಂದ್ರಂ. ಚರಿತಂ ರಘುನಾಥಸ್ಯ ಶತಕೋಟಿಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಧ್ಯಾತ್ವಾ ನೀಲೋತ್ಪಲಶ್ಯಾಮಂ ರಾಮಂ ರಾಜೀವಲೋಚನಂ ಜಾನಕೀ ಲಕ್ಷ್ಮಣೋಪೇತಂ ಜಟಾಮಕುಟಮण्डिತಂ ಸಾಸಿತೂಣಧನುರ್ಬಾಣಪಾಣಿಂ ನಕ್ತಂ ಚರಾन्तಕಂ ಸ್ವಲೀಲಯಾ ಜಗತ್ತ್ರಾತುಮಾವಿರ್ಭೂತಮಜಂ ವಿಭುಂ. ರಾಮರಕ್ಷಾಂ ಪಠೇತ್ ಪ್ರಾಜ್ಞಃ ಪಾಪಘ್ನೀಂ ಸರ್ವಕಾಮದಾಂ. ಶಿರೋ ಮೇ ರಾಘವಃ ಪಾತು ಫಾಲಂ ದಶರಥಾತ್ಮಜಃ. ಕೌಸಲ್ಯೇಯೋ ದೃಶೌ ಪಾತು ವಿಶ್ವಾಮಿತ್ರಪ್ರಿಯಶ್ರುತಿ. ಘ್ರಾಣಂ ಪಾತು ಮಖತ್ರಾತಾ ಮುಖಂ ಸೌಮಿತ್ರಿವತ್ಸಲಃ. ಜಿಹ್ವಾಂ ವಿದ್ಯಾನಿಧಿಃ ಪಾತು ಕಂಠಂ ಭರತವಂದಿತಃ. ಸ್ಕಂಧೌ ದಿವ್ಯಾಯುಧಃ ಪಾತು ಭುಜೌ ಭಗ್ನೇಶಕಾರ್ಮುಕಃ.
करौ सीतापतिः पातु हृदयं जामदग्न्यजित्।
ಮಧ್ಯಂ ಪಾತು ಖರಧ್ವಂಸೀ ನಾಭಿಂ ಜಾಂಬವದಾಶ್ರಯಃ.
सुग्रीवेशः कटी पातु सक्थिनी हनुमत्प्रभुः। ऊरू रघुत्तमः पातु रक्षः कुलविनाशकृत्। जानुनी सेतुकृत् पातु जङ्घे दशमुखान्तकः। पादौ विभीषणश्रीदः पातु रामोऽखिलं वपुः। एतां रामबलोपेतां रक्षां यः सुकृती पठेत् स चिरायुः सुखी पुत्री विजयी विनयी भवेत्। पातालभूतलव्योमचारिणश्छद्मचारिणः न द्रष्टुमपि शक्तास्ते रक्षितं रामनामभिः। रामेति रामभद्रेति रामचन्द्रेति वा स्मरन् नरो न लिप्यते पापैर्भुक्तिं मुक्तिं च विन्दति। जगज्जैत्रैकमन्त्रेण रामनाम्नाभिरक्षितम् यः कण्ठे धारयेत् तस्य करस्थाः सर्वसिद्धयः। वज्रपञ्जरनामेदं यो रामकवचं स्मरेत् अव्याहताज्ञः सर्वत्र लभते जयमङ्गलम्। आदिष्टवान् यथा स्वप्ने राम रक्षामि मां हरः तथा लिखितवान् प्रातः प्रबुद्धो बुधकौशिकः। आरामः कल्पवृक्षाणां विरामः सकलापदाम् अभिरामस्त्रिलोकानां रामः श्रीमान् स नः प्रभुः। तरुणौ रूपसम्पन्नौ सुकुमारौ महाबलौ पुण्डरीकविशालाक्षौ चीरकृष्णाजिनाम्बरौ फलमूलाशिनौ दान्तौ तापसौ ब्रह्मचारिणौ पुत्रौ दशरथस्यैतौ भ्रातरौ रामलक्ष्मणौ शरण्यौ सर्वसत्त्वानां श्रेष्ठौ सर्वधनुष्मताम्।
ರಕ್ಷಃ ಕುಲನಿಹಂತಾರೌ ತ್ರಾಯೇತಾಂ ನೋ ರಘೂತ್ತಮೌ. ಆತ್ತಸಜ್ಜಧನುಷಾ ವಿಶುಸ್ಪೃಶಾ ವಕ್ಷಯಾ ಶುಗನಿಷಂಗಸಂಗಿನೌ. ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ ಪಥಿ ಸದೈವ ಗಚ್ಚತಾಂ. ಸನ್ನದ್ಧಃ ಕವಚೀ ಖಡ್ಗೀ ಚಾಪಬಾಣಧರೋ ಯುವಾ. ಗಚ್ಚನ್ ಮನೋರಥೋऽಸ್ಮಾಕಂ ರಾಮಃ ಪಾತು ಸ ಲಕ್ಷ್ಮಣಃ.
ಇಲ್ಲಿ ಈ ಮೂರು ಶ್ಲೋಕಗಳಲ್ಲಿ, ಈ ಶ್ಲೋಕ, ಅದರ ಮುಂದಿಂದು, ಅದರ ಮುಂದಿಂದು, ಈ ಮೂರು ಶ್ಲೋಕಗಳಲ್ಲಿ ಶ್ರೀರಾಮಚಂದ್ರನ ಬೇರೆ ಬೇರೆ ಹೆಸರುಗಳನ್ನು ಕೊಟ್ಟು ಇಂತಹ ಶ್ರೀರಾಮನನ್ನು ನೆನೆಸ್ಕೊಳ್ಬೇಕು ಅಂತ ಹೇಳ್ತಾರೆ. ರಾಮೋ ದಾಶರಥಿ ಶೂರಃ.
ರಾಮೋ ದಾಶರಥಿ ಶೂರಃ.
ಸೇರಿಸಿದಾಗ ಶೂರೋ ಅಂತ ಇರುತ್ತೆ. ರಾಮೋ ದಾಶರಥಿ ಶೂರೋ.
ರಾಮೋ ದಾಶರಥಿ ಶೂರೋ.
ಶೂರಃ ಅಂತ ನಾನು ಯಾಕೆ ಮೊದಲು ಹೇಳ್ಕೊಟ್ಟೆ ಅಂದರೆ ಬಿಡಿಸೋ ಬಗೆ ಗೊತ್ತಾಗ್ಲಿ ಅಂತ. ಆದರೆ ಶೂರೋ ಅಂತಾನೆ ಹೇಳಿ ಕಂಟಿನ್ಯೂ ಮಾಡೋಣ. ರಾಮೋ ದಾಶರಥಿ ಶೂರೋ.
ರಾಮೋ ದಾಶರಥಿ ಶೂರೋ.
ಲಕ್ಷ್ಮಣಾನುಚರೋ ಬಲಿ.
ಲಕ್ಷ್ಮಣಾನುಚರೋ ಬಲಿ.
ಲಕ್ಷ್ಮಣಾನುಚರೋ ಬಲಿ.
ಲಕ್ಷ್ಮಣಾನುಚರೋ ಬಲಿ.
ರಾಮೋ ದಾಶರಥಿ ಶೂರೋ.
ರಾಮೋ ದಾಶರಥಿ ಶೂರೋ.
ಲಕ್ಷ್ಮಣಾನುಚರೋ ಬಲಿ.
ಲಕ್ಷ್ಮಣಾನುಚರೋ ಬಲಿ.
ಈಗ ಪೂರ್ತಿ ಸಾಲು. ರಾಮೋ ದಾಶರಥಿ ಶೂರೋ ಲಕ್ಷ್ಮಣಾನುಚರೋ ಬಲಿ.
ರಾಮೋ ದಾಶರಥಿ ಶೂರೋ ಲಕ್ಷ್ಮಣಾನುಚರೋ ಬಲಿ.
ಕಾಕುತ್ಸ್ಥಃ.
ಕಾಕುತ್ಸ್ಥಃ.
ಗೊತ್ತಾಯ್ತಲ್ಲ? ಕಾಕುತ್ಸ್ಥ ಏನು?
ಕಾಕುತ್ಸ್ಥ.
ಕಾಕುತ್ಸ್ಥಃ ಪುರುಷಃ ಪೂರ್ಣಃ.
ಕಾಕುತ್ಸ್ಥಃ ಪುರುಷಃ ಪೂರ್ಣಃ.
ಭೇಷ್. ಕಾಕುತ್ಸ್ಥಃ ಪುರುಷಃ ಪೂರ್ಣಃ.
ಕಾಕುತ್ಸ್ಥಃ ಪುರುಷಃ ಪೂರ್ಣಃ.
ಕಾಕುತ್ಸ್ಥಃ ಪುರುಷಃ ಪೂರ್ಣಃ.
ಕಾಕುತ್ಸ್ಥಃ ಪುರುಷಃ ಪೂರ್ಣಃ.
ಇನ್ನೊಂದ್ಸತಿ ಹೇಳಿ.
ಕಾಕುತ್ಸ್ಥಃ ಪುರುಷಃ ಪೂರ್ಣಃ.
ಕೌಸಲ್ಯೇಯೋ ರಘುತ್ತಮಃ.
ಕೌಸಲ್ಯೇಯೋ ರಘುತ್ತಮಃ. ಕೌಸಲ್ಯೇಯೋ ರಘುತ್ತಮಃ.
ಈಗ ಪೂರ್ತಿ ಸಾಲು. ಕಾಕುತ್ಸ್ಥಃ ಪುರುಷಃ ಪೂರ್ಣಃ ಕೌಸಲ್ಯೇಯೋ ರಘುತ್ತಮಃ.
ಕಾಕುತ್ಸ್ಥಃ
ಪುರುಷಃ ಪೂರ್ಣಃ ಕೌಸಲ್ಯೇಯೋ
ರಘುತ್ತಮಃ.
ಪೂರ್ಣಃ ಅನ್ಬಾರ್ದು, ಪೂರ್ಣಃ ಕೌಸಲ್ಯೇಯೋ. ಏನು? ಪೂರ್ಣಃ ಕೌಸಲ್ಯೇಯೋ. ಇನ್ನೊಂದ್ಸತಿ ಹೇಳ್ಕೊಡ್ತೀನಿ, ಗಮನ ಇಟ್ಕೊಂಡು ಕೇಳಿಸ್ಕೊಳ್ಳಿ. ಕಾಕುತ್ಸ್ಥಃ ಪುರುಷಃ ಪೂರ್ಣಃ ಕೌಸಲ್ಯೇಯೋ ರಘುತ್ತಮಃ.
ಕಾಕುತ್ಸ್ಥಃ ಪುರುಷಃ ಪೂರ್ಣಃ ಕೌಸಲ್ಯೇಯೋ ರಘುತ್ತಮಃ.
ಕರೆಕ್ಟ್. ರಾಮೋ ದಾಶರಥಿ ಶೂರೋ ಲಕ್ಷ್ಮಣಾನುಚರೋ ಬಲಿ.
ರಾಮೋ ದಾಶರಥಿಃ ಶೂರೋ ಲಕ್ಷ್ಮಣಾನುಚರೋ ಬಲಿ.
ಕಾಕುತ್ಸ್ಥಃ ಪುರುಷಃ ಪೂರ್ಣಃ ಕೌಸಲ್ಯೇಯೋ ರಘುತ್ತಮಃ.
ಕಾಕುತ್ಸ್ಥಃ ಪುರುಷಃ ಪೂರ್ಣಃ ಕೌಸಲ್ಯೇಯೋ ರಘುತ್ತಮಃ.
ವೇದಾಂತವೇದ್ಯೋ ಯಜ್ಞೇಶಃ.
ವೇದಾಂತವೇದ್ಯೋ ಯಜ್ಞೇಶಃ.
ವೇದಾಂತವೇದ್ಯೋ
ವೇದಾಂತವೇದ್ಯೋ
ಯಜ್ಞೇಶಃ.
ಯಜ್ಞೇಶಃ.
ವೇದಾಂತವೇದ್ಯೋ ಯಜ್ಞೇಶಃ.
ವೇದಾಂತವೇದ್ಯೋ ಯಜ್ಞೇಶಃ.
ಪುರಾಣ ಪುರುಷೋತ್ತಮಃ.
ಪುರಾಣ ಪುರುಷೋತ್ತಮಃ. ಪುರಾಣ ಪುರುಷೋತ್ತಮಃ.
ವೇದಾಂತವೇದ್ಯೋ ಯಜ್ಞೇಶಃ ಪುರಾಣ ಪುರುಷೋತ್ತಮಃ.
ವೇದಾಂತವೇದ್ಯೋ ಯಜ್ಞೇಶಃ पुराणपुरुषोत्तमः।
ವೇದಾಂತವೇದ್ಯೋ ಯಜ್ಞೇಶಃ ಪುರಾಣ ಪುರುಷೋತ್ತಮಃ.
वेदान्तवेद्यो यज्ञेशः पुराणपुरुषोत्तमः।
ಜಾನಕೀವಲ್ಲಭ ಶ್ರೀಮಾನ್.
जानकीवल्लभ श्रीमान्।
ಜಾನಕೀವಲ್ಲಭ ಶ್ರೀಮಾನ್.
जानकीवल्लभ श्रीमान्।
ಅಪ್ರಮೇಯ ಪರಾಕ್ರಮಃ.
अप्रमेय पराक्रमः।
ಅಪ್ರಮೇಯ ಪರಾಕ್ರಮಃ.
अप्रमेय पराक्रमः।
ವೇದಾಂತವೇದ್ಯೋ ಯಜ್ಞೇಶಃ ಪುರಾಣ ಪುರುಷೋತ್ತಮಃ.
वेदान्तवेद्यो यज्ञेशः पुराणपुरुषोत्तमः।
ಜಾನಕೀವಲ್ಲಭ ಶ್ರೀಮಾನ್ ಅಪ್ರಮೇಯ ಪರಾಕ್ರಮಃ.
जानकीवल्लभ श्रीमान् अप्रमेय पराक्रमः।
ಜಾನಕೀವಲ್ಲಭ ಶ್ರೀಮಾನ್ ಅಪ್ರಮೇಯ ಪರಾಕ್ರಮಃ.
जानकीवल्लभ श्रीमान् अप्रमेय पराक्रमः।
ನನ್ನ ಜೊತೆಗೆ ವೇದಾಂತ ವೇದ್ಯೋ ಯಜ್ಞೇಶಃ ಪುರಾಣ ಪುರುಷೋತ್ತಮಃ.
वेदान्तवेद्यो यज्ञेशः पुराणपुरुषोत्तमः।
ಜಾನಕೀ ವಲ್ಲಭ ಶ್ರೀಮಾನ್ ಅಪ್ರಮೇಯ ಪರಾಕ್ರಮಃ.
जानकीवल्लभ श्रीमान् अप्रमेय पराक्रमः।
ಇತ್ಯೇತಾನಿ
इत्येतानि
ಇತ್ಯೇತಾನಿ
इत्येतानि
ಜಪೇನ್ನಿತ್ಯಂ.
जपे नित्यम्।
ಇತ್ಯೇತಾನಿ ಜಪೇನ್ನಿತ್ಯಂ.
इत्येतानि जपे नित्यम्।
ಇನ್ನೊಂದ್ಸರ್ತಿ.
इत्येतानि जपे नित्यम्।
ಮದ್ಭಕ್ತ ಶ್ರದ್ಧಯಾನ್ವಿತಃ.
मद्भक्तः श्रद्धयान्वितः।
ಮದ್ಭಕ್ತ ಶ್ರದ್ಧಯಾನ್ವಿತಃ.
मद्भक्तः श्रद्धयान्वितः।
ಅಶ್ವಮೇಧಾಧಿಕಂ ಪುಣ್ಯಂ.
अश्वमेधाधिकं पुण्यम्।
ಅಶ್ವಮೇಧಾಧಿಕಂ ಪುಣ್ಯಂ.
अश्वमेधाधिकं पुण्यम्।
ಸಂಪ್ರಾಪ್ನೋತಿ ನ ಸಂಶಯಃ.
सम्प्राप्नोति न संशयः।
ಸಂಪ್ರಾಪ್ನೋತಿ
सम्प्राप्नोति
ನ ಸಂಶಯಃ.
न संशयः।
ಸಂಪ್ರಾಪ್ನೋತಿ ನ ಸಂಶಯಃ.
सम्प्राप्नोति न संशयः।
ಇತ್ಯೇತಾನಿ ಜಪನ್ನಿತ್ಯಂ ಮದ್ಭಕ್ತಃ ಶ್ರದ್ಧಯಾನ್ವಿತಃ. ಅಶ್ವಮೇಧಾಧಿಕಂ ಪುಣ್ಯಂ ಸಂಪ್ರಾಪ್ನೋತಿ ನ ಸಂಶಯಃ. ಇತ್ಯೇತಾನಿ ಜಪನ್ನಿತ್ಯಂ ಮದ್ಭಕ್ತಃ ಶ್ರದ್ಧಯಾನ್ವಿತಃ. ಅಶ್ವಮೇಧಾಧಿಕಂ ಪುಣ್ಯಂ ಸಂಪ್ರಾಪ್ನೋತಿ ನ ಸಂಶಯಃ.
ಈ ಮೂರು ಶ್ಲೋಕದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ರಾಮಃ ನಿಮಗೆಲ್ಲರಿಗೂ ಗೊತ್ತು, ಎಲ್ಲರಿಗೂ ಆನಂದವನ್ನು ತಂದುಕೊಡುವವನಿಗೆ ರಾಮ ಅಂತ ಹೆಸರು. ದಾಶರಥಿಹಿ ಅಂದರೆ ಯಾರು? ದಶರಥನ ಮಗ ದಾಶರಥಿಹಿ. ಶೂರಃ ಅಂದರೆ ತುಂಬ ಪರಾಕ್ರಮಿ ಅಂತ, ಬ್ರೇವ್ ಅಂತ ಅರ್ಥ. ಲಕ್ಷ್ಮಣಾನುಚರಃ, ಲಕ್ಷ್ಮಣನನ್ನು ಸೇವಕನಾಗಿ ಹೊಂದಿರುವವನು. ರಾಮನಿಗೆ ಲಕ್ಷ್ಮಣ ತಮ್ಮನೂ ಹೌದು, ಸೇವಕನೂ ಹೌದು, ಅನುಚರನೂ ಹೌದು ಅಲ್ವಾ? ಲಕ್ಷ್ಮಣಾನುಚರಃ ಬಲಿ, ಬಲಿಷ್ಠನಾದವನು, ತುಂಬ ಬಲಶಾಲಿಯಂತೆ ರಾಮ. ಕಾಕುತ್ಸ್ಥಃ ಅಂತ ಅವನಿಗಿನ್ನೊಂದು ಹೆಸರು. ಪುರುಷಃ, ಅವನೊಬ್ಬನೇ ನಿಜವಾದ ಗಂಡು ಅಂತ. ಗಂಡಸು ಹೇಗಿರಬೇಕು? ಶ್ರೀರಾಮಚಂದ್ರನ ತರಹ ಇರಬೇಕು. ಪೂರ್ಣಃ, ಅವನನ್ನ ಪೂರ್ಣ ಅಂತಾರೆ, ಫುಲ್ ಅಂತ. ಯಾಕಪ್ಪ ಈ ಒಂದು ಹೆಸರು ಅಂದ್ರೆ, ಎಲ್ಲ ಗುಣಗಳು ಇರುವವನು, ಪರಿಪೂರ್ಣನಾದವನು. ಅವನು ಫುಲ್, ನಾವೆಲ್ಲ ಫೂಲ್ ಅಲ್ವಾ?
ನಮ್ಮಲ್ಲಿ ಎಲ್ಲಿ ಗುಣಗಳಿದೆ? ಅವಗುಣಗಳೇ ಜಾಸ್ತಿ. ಇನ್ನೊಬ್ಬರನ್ನ ನೋಡೋದು, ಅಸೂಯೆ ಪಡೋದು, ಹೊಟ್ಟೆ ಕಿಚ್ಚು ಪಡೋದು, ನನಗೂ ಬೇಕು ಅನ್ನುವಂಥದ್ದನ್ನ ಇಟ್ಕೊಳ್ಳೋದು, ಅತಿಯಾದ ಆಸೆ ಪಡೋದು. ನಾವೆಲ್ಲ ಪರಿಪೂರ್ಣರಲ್ಲ. ಶ್ರೀರಾಮಚಂದ್ರ ಪರಿಪೂರ್ಣ, ಅದಕ್ಕೆ ಅವನಿಗೆ ಪೂರ್ಣ ಅಂತ ಹೆಸರು. ಕೌಸಲ್ಯೇಯ, ಕೌಸಲ್ಯೆಯ ಮಗ. ರಘುತ್ತಮ ಅಂದ್ರೆ ರಘುವಂಶದಲ್ಲಿ ಹುಟ್ಟಿದವನು, ಆ ವಂಶದಲ್ಲೇ ಶ್ರೇಷ್ಠನಾದವನು. ವೇದಾಂತ ವೇದ್ಯ, ವೇದಾಂತ ಅಂದ್ರೆ ಉಪನಿಷತ್ತುಗಳು. ಉಪನಿಷತ್ತುಗಳಿಗೆ ವೇದಾಂತಗಳು ಅಂತ ಕರೀತಾರೆ. ನೀವು ಉಪನಿಷತ್ ಅಂತ ಕೇಳಿದ್ದೀರಲ್ಲ ಹೆಸರು, ಆ ಉಪನಿಷತ್ ಅಂದರೆ ವೇದಾಂತಗಳು. ಆ ಉಪನಿಷತ್ತುಗಳಿಂದ ರಾಮನನ್ನು ತಿಳ್ಕೊಳ್ಬಹುದಂತೆ. ಅಂದ್ರೆ ಏನು? ಪರಬ್ರಹ್ಮ ವಸ್ತು ಅವನು. ವೇದಾಂತ ವೇದ್ಯ ಯಜ್ಞೇಶಃ, ಎಲ್ಲ ಯಜ್ಞಗಳಿಗೂ ಅವನೇ ಒಡೆಯ. ಯಾವುದೇ ಯಜ್ಞ ತಗೊಂಡ್ರು ಆ ವಿಷ್ಣು ಪರಮಾತ್ಮ ಇಲ್ಲದೆ ಯಜ್ಞ ಪರಿಪೂರ್ಣವಾಗಲ್ಲ. ಇವನು ಪರಿಪೂರ್ಣ ಅವತಾರಿ ಅಲ್ವಾ ವಿಷ್ಣುವಿಂದು, ಅದಕ್ಕೆ ಇವನು ಅಷ್ಟೇ ಯಜ್ಞೇಶಃ ಅಂತ ಕರೆಸ್ಕೊಳ್ತಾನೆ. ಪುರಾಣ ಪುರುಷೋತ್ತಮ, ಪುರಾಣ ಪುರುಷೋತ್ತಮ ಅಂದ್ರೆ ಅನಾದಿ ಕಾಲದಿಂದಲೂ ಪುರುಷರಲ್ಲೇ ಉತ್ತಮನಾದವನು. Among men superior he is. Janaki Vallabha, Vallabha ಅಂದ್ರೆ ಗಂಡ ಅನ್ನೋ ಅರ್ಥ. ಜಾನಕಿ ವಲ್ಲಭ, ಜಾನಕಿಯ ವಲ್ಲಭ, ಗಂಡ. ಜಾನಕಿ ಅಂದ್ರೆ ಯಾರು? ಜನಕನ ಮಗಳು ಸೀತೆ. ಶ್ರೀಮಾನ್, ಶ್ರೀಮಾನ್ ಅಂದ್ರೆ ಲಕ್ಷ್ಮಿಯನ್ನು ಹೊಂದಿರುವವನು. ಶ್ರೀ ಅಂದ್ರೆ ಲಕ್ಷ್ಮಿ. ಲಕ್ಷ್ಮಿ ಯಾರ ಬಳಿ ಇರ್ತಾಳೆ? ವಿಷ್ಣುವಿನ ಬಳಿ ಇರ್ತಾಳೆ. ಅದಕ್ಕೆ ವಿಷ್ಣುವಿಗೆ ಶ್ರೀಮಾನ್, ರಾಮನಿಗೆ ಶ್ರೀಮಾನ್ ಅಂತ ಹೆಸರು. ಅಪ್ರಮೇಯ ಪರಾಕ್ರಮ, ಅವನ ಪರಾಕ್ರಮ ಎಷ್ಟು ಅಂತ ಯಾರಿಂದಲೂ ಹೇಳಕ್ ಸಾಧ್ಯ ಇಲ್ವಂತೆ. How brave he is, he is like his own bravery. ಅವನಿಗೆ ಇನ್ನೊಂದು ರೀತಿಯಾದಂತಹ ಉಪಮಾನವನ್ನು ಕೊಡೋದಿಕ್ಕೆ ಆಗಲ್ಲ, ಅಂದ್ರೆ ಕಂಪೇರ್ ಮಾಡೋದಿಕ್ಕೆ ಆಗಲ್ಲ ಅವನನ್ನು ಇನ್ನೊಂದು ವಸ್ತುವಿನ ಜೊತೆಗೆ. ಅದಕ್ಕೆ ಅಪ್ರಮೇಯ ಪರಾಕ್ರಮ ಇತಿ ಏತಾನಿ ನಾಮಾನಿ, ಈ ರೀತಿಯಾದಂತಹ ಹೆಸರುಗಳನ್ನು ಯಾರು ಓದ್ತಾರೋ ಶ್ರದ್ಧಾಭಕ್ತಿಗಳಿಂದ ಅಂತಹವರು ಅಶ್ವಮೇಧಯಾಗವನ್ನು ಮಾಡಿದರೆ ಏನು ಫಲ ಸಿಗತ್ತೋ. ಅಶ್ವಮೇಧ ಅಂತ ಒಂದು ಯಾಗ, ಆ ಯಾಗವು ಮಾಡಿದರೆ ಯಾವ ಫಲ ಉಂಟೋ ಆ ಫಲವು ಸಿಗತ್ತಂತೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಬೇಡವಂತೆ, ನ ಸಂಶಯ. ಗೊತ್ತಾಯ್ತಲ್ಲ ಮಕ್ಕಳೇ? ಆ ಮೂರು ಶ್ಲೋಕಗಳನ್ನು ಒಂದ್ಸತಿ ಹೇಳ್ಬಿಡೋಣ, ಇವತ್ತಿನ ಕಾರ್ಯಕ್ರಮನ ಮುಗಿಸ್ಕೊಳ್ಳೋಣ. ಶುರು ಮಾಡಿ.
ರಾಮೋ ದಾಶರಥಿ ಶೂರೋ ಲಕ್ಷ್ಮಣಾನುಚರೋ ಬಲಿ ಕಾಕುತ್ಸ್ಥಃ ಪುರುಷಃ ಪೂರ್ಣಃ ಕೌಸಲ್ಯೇಯೋ ರಘುತ್ತಮಃ ವೇದಾಂತವೇದ್ಯೋ ಯಜ್ಞೇಶಃ ಪುರಾಣಪುರುಷೋತ್ತಮಃ ಜಾನಕೀವಲ್ಲಭ ಶ್ರೀಮಾನಪ್ರಮೇಯ ಪರಾಕ್ರಮಃ ಇತ್ಯೇತಾನಿ ಜಪನ್ನಿತ್ಯಂ ಮದ್ಭಕ್ತಃ ಶ್ರದ್ಧಯಾನ್ವಿತಃ ಅಶ್ವಮೇಧಾಧಿಕಂ ಪುಣ್ಯಂ ಸಂಪ್ರಾಪ್ನೋತಿ ನ ಸಂಶಯಃ. ಪುನಃ ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವನ್ನು ಹೇಳ್ಕೊಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.